ಇತಿಹಾಸ ಕೇಂದ್ರ ಅಲ್ಲದೆ, ಅಂದರೆ ಇದನ್ನು ಇಂಗ್ಲೀಷ್ನಲ್ಲಿ ಹಿಸ್ಟ್ರಿ ಸೆಂಟ್ರಿಸಿಟಿ ಅಂತ ಕರೀತಾರೆ. ಇತಿಹಾಸದಲ್ಲಿ ಯಾವುದೋ ಒಂದು ಘಟನೆ ನಡೀತು, ಉದಾಹರಣೆಗೆ ಈವ್ ಅಂಡ್ ಆಡಮ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳ ನಡ್ ಮಧ್ಯದಲ್ಲಿ ನಡೆದಂಥ ಘಟನೆ ಇರಬಹುದು. ನಾವು ಯಾವುದೋ ಒಂದು ಗ್ರಂಥ ಓದ್ತಾ ಇದ್ವಿ, ಅದರಲ್ಲಿ ಅದರಲ್ಲಿ ಪ್ರವಾದಿಗಳು ಅವರ ಪತ್ನಿಗೆ ಮೂರು ಬಾರಿ ಚಡಿಯಿಂದ ಏಟು ಹೊಡೆದಿದ್ದಾರೆ, ಹಾಗಾಗಿ ನಾವು ಕೂಡ ನಮ್ಮ ಹೆಂಡತಿಗೆ ಮೂರು ಬಾರಿ ಚಡಿಯಿಂದ ಏಟು ಹೊಡಿಬಹುದು. ಅಂದರೆ ಇತಿಹಾಸದಲ್ಲಿ ಯಾವುದೋ ಒಂದು ಘಟನೆ ನಡೆದಿದೆ, ಆ ಘಟನೆಯನ್ನು ನಾವು ಮಾಡಬಹುದು, ರಿಪೀಟ್ ಮಾಡಬಹುದು, ಅನುಕರಣೆ ಮಾಡಬಹುದು ಅನ್ನುವಂಥ ಒಂದು ಸ್ಯಾಂಕ್ಷನ್ ಅಲ್ಲಿ ಸಿಗ್ತದೆ. ಅದು ಯುಕ್ತಾಯುಕ್ತ, ಅದು ಯುಕ್ತವೋ ಅಯುಕ್ತವೋ ಅನ್ನುವಂಥ ವಿಚಾರ ಇಲ್ಲ. ಇವತ್ತಿನ ದೇಶ ಕಾಲಕ್ಕೆ, ಇವತ್ತಿನ ಕಾಂಟೆಕ್ಸ್ಟಿಗೆ, ಅಲ್ಲಿನ ಸಂದರ್ಭಕ್ಕೆ ಅದು ಯುಕ್ತವೋ ಅಯುಕ್ತವೋ ಅಂತ ವಿಚಾರ ಮಾಡದೆಯೇ ಹಿಸ್ಟ್ರಿಯಲ್ಲಿ ನಡೆದಂಥ ಒಂದು ಘಟನೆಯನ್ನು ಅನುಕರಣೆ ಮಾಡುವಂಥದ್ದು, ಇದಕ್ಕೆ ಹಿಸ್ಟ್ರಿ ಸೆಂಟ್ರಿಸಿಟಿ ಅಂತ ಹೇಳ್ತಾರೆ. ಹಾಗೆ ನಾವು ಯಾವುದೇ ಯಾವುದನ್ನು ಕೂಡ ಹಿಸ್ಟ್ರಿ ಸೆಂಟ್ರಿಕ್ ಆಗಿ ನಾವು ಮಾಡೋದಿಲ್ಲ. ಉದಾಹರಣೆಗೆ ಶಿಖೆ ಇಟ್ಕೊಳ್ತಾರೆ ಅಥವಾ ಪಂಚೆ, ಕಾಟನ್ ಪಂಚೆ ಇಟ್ಕೊಳ್ತಾರೆ. ಯಾಕೆ ಅಂತಂದ್ರೆ ಇತಿಹಾಸದಲ್ಲಿ ಯಾರೋ ಏನೋ ಮಾಡಿದ್ರು ಅದರದ್ದು ಅನುಕರಣೆ ನಾವು ಮಾಡ್ತೀವಿ ಅಂತಲ್ಲ. ಈ ಶಿಖೆಯ ಅಗತ್ಯ ಇದೆಯೋ ಅಥವಾ ಆ ಬಟ್ಟೆಯ ಅಗತ್ಯ ಇದೆಯೋ ಇಲ್ಲವೋ ಅನ್ನುವಂಥದ್ರ ವಿಮರ್ಶೆ ಮಾಡಿ ಶಾಸ್ತ್ರ ಆತನಿಗೆ ಅದು ವಿಹಿತವೋ ನಿಷಿದ್ಧವೋ ಅಂತ ತಿಳಿಸ್ತದೆ. ಅಲ್ಲಿ ಉಪಯುಕ್ತತೆ, ಅನುಪಯುಕ್ತತೆ, ಯುಕ್ತಾಯುಕ್ತತೆ ಇವು ಪ್ರಧಾನವೇ ಹೊರತು ಐತಿಹಾಸಿಕ ಘಟನೆ ಅಲ್ಲ. ಇದು ಅನ್ನ, ವಸ್ತ್ರ, ಕುಟುಂಬ ಕೌಟುಂಬಿಕ ವಿಷಯಗಳು, ಭಾವನಾತ್ಮಕ ವಿಷಯಗಳು, ವ್ಯವಹಾರಿಕ ವಿಷಯಗಳು, ನಿತ್ಯ ನೈಮಿತ್ತಿಕ ಇತ್ಯಾದಿ ಎಲ್ಲ ವಸ್ತು ನೋಡ್ ನೋಡ್ಕೊಳ್ಳಿ ನೀವು. ಮತ್ತು ವೈಜ್ಞಾನಿಕ ಜೀವನ ಕ್ರಮ, ಅದು ಕೇವಲ ಇತಿಹಾಸ ಕೇಂದ್ರಿತ ಅಲ್ಲ ಅನ್ನೋದು ಮಾತ್ರವಲ್ಲದೇ ಅದು ವೈಜ್ಞಾನಿಕವೂ ಕೂಡ ಹೌದು. ಇನ್ನು ವೈಜ್ಞಾನಿಕ ಅಂದರೆ ಏನು? ವೈಜ್ಞಾನಿಕ ಅಂದ ತಕ್ಷಣ ವೆಸ್ಟರ್ನ್ ಸೈನ್ಸಿಗೆ ಅದು ಸೂಟಬಲ್ಲ, ಅದರಲ್ಲಿ ಇಂಟರ್ಪ್ರಿಟೇಷನ್ ಮಾಡ್ಲಿಕ್ಕೆ ಆಗುತ್ತಾ ಅಂತ ನೋಡ್ತಾರೆ. ಉದಾಹರಣೆಗೆ ಊಟ ಮಾಡುವಾಗ ಪರಿಶೇಚನೆ ಮಾಡ್ತಾರೆ. ಪರಿಶೇಚನೆ ಮಾಡಿದರೆ ಅದು ಇರುವೆ ಇತ್ಯಾದಿಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಿಂಗೆ ನೀರು ಹಾಕ್ತಾರೆ ಸುತ್ತಲೂ ಅನ್ನುವಂಥ ಈ ಸೈಂಟಿಫಿಕ್ ಬೆನಿಫಿಟ್ ಅಥವಾ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಅನ್ನೋ ದೃಷ್ಟಿನಲ್ಲಿ ಮಾಡ್ತಾರೆ ಕೆಲವರು. ಆ ವಿಜ್ಞಾನ ಅಲ್ಲ, ಅದು ಪ್ರಾಯೋಗಿಕ ಲಾಭಗಳದು, ಪ್ರಾಕ್ಟಿಕಲ್ ಬೆನಿಫಿಟ್ಸ್. ಅದರ ಹೊರತಾಗಿ ಪ್ರಾಣ ಅಂತ ಒಂದು ತತ್ವ ತತ್ವ ಇದೆ ನಮ್ಮ ದೇಹದಲ್ಲಿ. ಪಂಚಪ್ರಾಣಗಳು, ಪಂಚ ಉಪಪ್ರಾಣಗಳು, ಇದು ಹತ್ತು ಪ್ರಧಾನ. ಇದು ಅಲ್ಲದೆ ಸುಮಾರು ಮೂವತ್ತ್ಮೂರು ಕೋಟಿ ಪ್ರಾಣದ ವಿವಿಧ ಹಂತಗಳು ನಮ್ಮ ದೇಹದಲ್ಲಿದೆ. ಹಾಗಾಗಿ ಮುಕ್ ಮೂವತ್ತ್ಮೂರು ಕೋಟಿ ದೇವತೆಗಳು ಅಂತ ಹೇಳುವಂಥದ್ದು. ಪ್ರಾಣಸ್ಯೇದಂ ವಶೇ ಸರ್ವಂ ತ್ರಿದಿವೇ ಯತ್ ಪ್ರತಿಷ್ಠಿತಂ ಅಂತ ಒಂದು ಶ್ಲೋಕ ಬರ್ತದೆ. ಈ ಮೂರು ಲೋಕಗಳಲ್ಲಿ ಏನೇನಿದೆಯೋ ಅದೆಲ್ಲವೂ ಕೂಡ ಪ್ರಾಣದ ವಶದಲ್ಲಿ ಇದೆ ಅನ್ನೋ ಅರ್ಥದಲ್ಲಿ. ಹಾಗೆ ಸೂರ್ಯೋದಯ ಆಗುವಾಗ ಆ ಸೂರ್ಯನಿಂದ ಬರುವಂತಹ ಪ್ರಾಣ ಎಲ್ಲಿ ಪ್ರವೇಶ ಮಾಡ್ತದೆ, ಯಾವ ಭೌಗೋಳಿಕ ಪ್ರದೇಶದಲ್ಲಿ ಎಷ್ಟು ಪ್ರಾಣ ಇದೆ, ಮಧ್ಯಾಹ್ನದ ಸಮಯದಲ್ಲಿ ಪ್ರಾಣ ಹೇಗಿರ್ತದೆ, ಶರೀರದಲ್ಲಿ ಪ್ರಾಣ ಹೇಗಿರ್ತದೆ, ಈ ಶರೀರದಲ್ಲಿರುವ ಪ್ರಾಣಕ್ಕೂ ಈ ಹೊರಗಡೆ ಸೂರ್ಯನಿಂದ ಬರುವಂತಹ ಪ್ರಾಣಕ್ಕೂ ಈ ಸಂವಹನ ಹೇಗಾಗ್ತದೆ ಇತ್ಯಾದಿಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಉಂಟು ಮಾಡಿದಂತಹ ಒಂದು ಜೀವನ ಕ್ರಮವೇ ವೈಜ್ಞಾನಿಕ ಜೀವನ ಕ್ರಮ ಅಂತ ಹೇಳ್ಬೇಕಾಗ್ತದೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಒಂದ್ ಕಡೆ ಕೂತ್ಕೊಂಡು ಧ್ಯಾನ ಮಾಡ್ತಾನೆ, ಆತನಿಗೆ ಸರಿಯಾದ ಧ್ಯಾನದ ಅನುಭೂತಿ ಉಂಟಾಗೋದಿಲ್ಲ. ಯಾಕಂದ್ರೆ ಅಲ್ಲಿ ಆ ಪ್ರಾಣ ಹೆಚ್ಚಾಗಿ ಆ ಜಾಗದಲ್ಲಿ ಇರೋದಿಲ್ಲ, ಅಥವಾ ಆತನ ಶರೀರದಲ್ಲಿ ಪ್ರಾಣ ಇರಬೇಕಾದ ಸ್ಥಿತಿಯಲ್ಲಿ ಇಲ್ಲ ಅಂತ ಅನ್ಕೊಳ್ಳೋಣ. ಅಲ್ಲಿ ನಾವೊಂದು ನೂರು ತೆಂಗಿನಕಾಯಿ ಒಡೆದ್ಬಿಟ್ಟು, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನೂರು ತೆಂಗಿನಕಾಯಿನ ಒಡೆದ್ಬಿಟ್ಟು ಅದೇ ವ್ಯಕ್ತಿನ ಅಲ್ಲೇ ಮತ್ತೆ ಧ್ಯಾನ ಕೂರಿಸಿದ್ರೆ ಇದ್ದಕ್ಕಿದ್ದಂಗೆ ವಿಶೇಷ ಅನುಭವ ಆಗ್ತದೆ ಆ ವ್ಯಕ್ತಿಗೆ. ಯಾಕೆ ಅಂದ್ರೆ ಆ ತೆಂಗಿನಕಾಯಿಯಿಂದ ಪ್ರಾಣ ಹೊರಗೆ ಬಂದಿದೆ, ಹೊರಗೆ ಬಂದಿರುವಂತಹ ಪ್ರಾಣ ಅಲ್ಲಿ ಅದರ ಡೆನ್ಸಿಟಿ ಅಲ್ಲಿದೆ, ಅದು ಆತನಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇದೆ. ಆತನ ಶರೀರದಲ್ಲಿ ಏನು ಲೋಪಗಳಾಗಿದೆಯೋ ಪ್ರಾಣದಲ್ಲಿ ಅದನ್ನು ಅದು ಪೂರ್ಣ ಮಾಡ್ತಾ ಇದೆ. ಹಾಗಾಗಿ ಆತನಿಗೆ ಸ್ವಲ್ಪ ಉತ್ತಮ ಮಟ್ಟದ ಅನುಭೂತಿ ಆಗ್ತಾ ಇದೆ. ಹಾಗೆ ನಮ್ಮ ಆಂತರಿಕ ಅನುಭೂತಿಗೆ ನಮ್ಮ ಆಂತರಿಕ ಪ್ರಾಣದ ಜೊತೆಗೆ ಬಾಹ್ಯ ಪ್ರಾಣವೂ ಕೂಡ ಪೂರಕ. ಹಾಗಾಗಿ ಪ್ರಾಣದ ಪ್ರವೇಶ ಎಲ್ಲಿಂದ ಆಗ್ತದೆ, ಎಷ್ಟಾಗ್ತದೆ ಅಂತ ಅರ್ಥ ಮಾಡ್ಕೊಂಡಂಥವ್ರು ಬಾಗಿಲು ಇಷ್ಟು ಎತ್ತರ ಇರಬೇಕು, ಚೌಕಟ್ಟು ಇಷ್ಟು ಎತ್ತರ ಇರಬೇಕು, ಹೊಸ್ತಿಲು ಇಷ್ಟು ಎತ್ತರ ಇರಬೇಕು, ಬಾತ್ರೂಮ್ ಈ ದಿಕ್ಕಲ್ಲಿರಬೇಕು, ಮನೆ ಈ ದಿಕ್ಕಲ್ಲಿ ಇರಬೇಕು. ಇದು ವಾಸ್ತುಶಾಸ್ತ್ರ ತಾನೇ ಇದು. ಈ ವಾಸ್ತುಶಾಸ್ತ್ರದ ಹಿಂದೆ ಈ ಪ್ರಾಣದ ವಿಜ್ಞಾನ ಇದೆ. ಇದು ಅಲ್ಲಿ ಒಬ್ಬ ವಾಸ್ತುಪುರುಷ ಇರ್ತಾನೆ, ಅವನ ಕೈ ಕಾಲು ಇವೆಲ್ಲ ನಂತರ ಬಂದಂಥ ಎಕ್ಸ್ಪ್ಲನೇಷನ್ಗಳು. ಆದ್ರೆ ಅಂತರದಲ್ಲಿ ಇರುವಂಥದ್ದು ಇದು. ಇದು ಒಂದು ವಾಸ್ತುಶಾಸ್ತ್ರ ಮಾತ್ರ ಅಲ್ಲ, ಎಲ್ಲವನ್ನು ತಗೊಳ್ಳಿ ನೀವು. ನಿಂಬೆಹಣ್ಣು, ನಿಂಬೆಹಣ್ಣಲ್ಲಿ ಅತ್ಯಧಿಕ ಪ್ರಾಣ ಇರ್ತದೆ. ನಿಂಬೆಹಣ್ಣಿನ ಉಪಯೋಗ ಎಲ್ಲೆಲ್ಲಿ ಮಾಡ್ತಾರೆ ನೋಡಿ, ಅಲ್ಲೆಲ್ಲ ಪ್ರಾಣದ ಅಗತ್ಯ ಇದೆ ಅಂತ ಅರ್ಥ. ಇನ್ನು ದೊಡ್ಡ ಬೂದುಗುಂಬಳಕಾಯಿ, ಬೂದುಗುಂಬಳಕಾಯಿ ಮನೆಗಳ ಮೇಲೆ ಕಟ್ತಾರೆ. ಬೂದುಗುಂಬಳಕಾಯಿ ಮೇಲೆ ಅತಿ ಹೆಚ್ಚು ಪ್ರಾಣ ಇರ್ತದೆ. ಇತ್ತೀಚೆಗೆ ಯೋಗ ಕೋರ್ಸ್ ಹೇಳ್ಕೊಡುವಂಥ ಎಲ್ಲ ಯೋಗ ಗುರುಗಳು ಏನು ಮಾಡ್ತಾ ಇದ್ದಾರೆ, ಆಶ್ ಗಾರ್ಡ್ ಜ್ಯೂಸ್ ಕುಡೀರಿ ಅಂತ ಹೇಳ್ತಾರೆ ಬೆಳಿಗ್ಗೆ ಬೆಳಿಗ್ಗೆ, ಶರೀರದಲ್ಲಿ ಪ್ರಾಣ ಹೆಚ್ಚಾಗ್ತದೆ ಅಂತ ಹೇಳಿ. ಅತಿ ಹೆಚ್ಚು ಪ್ರಾಣ ಇರುವಂಥ ತರಕಾರಿ ಬೂದುಗುಂಬಳಕಾಯಿ. ಹೀಗೆ ಎಲ್ಲೆಲ್ಲಿ ಯಾವ್ಯಾವ ವಸ್ತುವನ್ನು ಉಪಯೋಗಿಸ್ತಾ ಇದ್ದಾರೆ, ಏನೇನು ನಿಯಮಗಳಿದೆ, ಜಿಯಾಮೆಟ್ರಿಕಲ್ ರೂಲ್ಸ್ ಇರಬಹುದು ಅಥವಾ ರಿಚುವಲ್ ರೂಲ್ಸ್ಗಳಿರ್ಬಹುದು, ವಾಸ್ತು ಇರ್ಬೋದು, ಜ್ಯೋತಿಷ್ಯ ಇರ್ಬೋದು. ಜ್ಯೋತಿಷ್ಯವೂ ಕೂಡ ಇಂಥ ತಿಥಿಯಲ್ಲಿ ಇದು ಮುಹೂರ್ತ ಅಂತ ಹೇಳ್ತಾರಲ್ಲ, ಮುಹೂರ್ತಕ್ಕೆ ಆಧಾರವೂ ಕೂಡ ಪ್ರಾಣ. ಹೀಗೆ ವೈಜ್ಞಾನಿಕ ಉತ್ಸವಗಳಿರ್ಬೋದು, ಧ್ವನಿ ಇರ್ಬೋದು, ಯಾವ ಮಂತ್ರವನ್ನು ಹೇಗೆ ಉಪಯೋಗಿಸ್ಬೇಕು, ಅದನ್ನು ಮಂತ್ರದ ಮಂದ್ರ ಸ್ವರದಲ್ಲಿ ಹೇಳಬೇಕು, ಮಧ್ಯಮ ಸ್ವರದಲ್ಲಿ ಹೇಳಬೇಕು, ತಾರಕ ಸ್ವರದಲ್ಲಿ ಹೇಳಬೇಕು, ಎಷ್ಟು ಅದು ಗೌಪ್ಯವಾಗಿರ್ಬೇಕು, ಬಾಹ್ಯವಾಗಿ ಹೇಳಬೇಕು, ಆ ಧ್ವನಿಯ ಪ್ರಯೋಗವನ್ನು ಹೇಗೆ ಮಾಡಬೇಕು ಅನ್ನುವಂಥ ವಿಜ್ಞಾನ ಬಂದಿದ್ದರಿಂದ ಪ್ರಾಣದ ಅಂಡರ್ಸ್ಟ್ಯಾಂಡಿಂಗಿಂದಾಗಿ. ಹೀಗೆ ನೀವು ವಾಸ್ತುವಿನಿಂದ ಪ್ರಾರಂಭವಾಗಿ ಮಂತ್ರದವರೆಗೂ ಕೂಡ ನಮ್ಮ ಬಟ್ಟೆಯಿಂದ ಯಾವ ಇಂಥ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಉತ್ತರಿಯ ಹಾಕೋಬೇಕು ಅಂತಾರೆ, ಕೆಲವು ಸಂದರ್ಭದಲ್ಲಿ ಉತ್ತರಿಯ ಹಾಕೋಬಾರ್ದು ಅಂತಾರೆ. ಈಗ ರೈತ, ಕೃಷಿ ಮಾಡುವ ರೈತ ಹೊಲದಲ್ಲಿ ಆ ಧಾನ್ಯದ ರಾಶಿಯನ್ನು ಹಾಕ್ತಾನೆ ಕಣದಲ್ಲಿ. ಆ ಕಣದಲ್ಲಿ ಅದು ಧಾನ್ಯದ ರಾಶಿಯನ್ನು ಮುಟ್ಟುವಾಗ ಆತ ತಲೆಗೆ ಬಟ್ಟೆ ಕಟ್ಕೊಳ್ತಾನೆ. ಸುಮ್ಮನೆ ಖಾಲಿ ತಲೆಯಲ್ಲಿ, ಏ ಬೋಳ್ ತಲೆಯಲ್ಲಿ ಮುಟ್ಟಬಾರ್ದು ಅಂತಾರೆ. ಉತ್ತರ ಕರ್ನಾಟಕದಲ್ಲಿ ಬೋಳ್ ತಲೆ ಬೋಳ್ ತಲೆಯಲ್ಲಿ ಮುಟ್ಬ ತಲೆಗೆ ಟವಲ್ ಸುತ್ಕೊಂಡ್ಬಿಟ್ಟು ಹೋಗಿ ಧಾನ್ಯದ ರಾಶಿಯನ್ನು ಮುಟ್ತಾರೆ.
ಇನ್ನು ನೀವು ಉತ್ತರ ಭಾರತದಲ್ಲಿ ನೀವು ನೋಡಿದ್ರೆ ಯಾರಾದ್ರೂ ಕುಂಕುಮ ಹಚ್ಚಲಿಕ್ಕೆ ತಿಲಕ ಇಡ್ಲಿಕ್ಕೆ ಬಂದ್ರೆ ಅವ್ರಿಗೆ ತಮ್ಮ ತಲೆಯನ್ನು ಹಿಂಗೆ ಮುಚ್ಚಿಟ್ಕೊಳ್ತಾರೆ. ಇಲ್ಲಿ ಸಹಸ್ರಾರದ ಮೇಲೆ ಕೈ ಇಟ್ಕೊಳ್ತಾರೆ. ಯಾಕಂದ್ರೆ ಇಲ್ಲಿ ಸ್ಪರ್ಶ ಆದಾಗ ಅದು ಇಲ್ಲಿ ಕಂಪನ ಉಂಟಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ. ಹೀಗೆ ಇಷ್ಟೆಲ್ಲ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಹೇಗೆ ಬಂತು, ಅದು ಒಂದು ಪ್ರಾಕ್ಟೀಸ್ ಆಗಿ ಜೀವನದಲ್ಲಿ ಹೇಗೆ ಬಂತು ಅಂದ್ರೆ, ನಾವು ಯಾವುದೇ ಒಂದು ದಿವ್ಯವಾದಂಥ ಕೆಲಸವನ್ನು ಮಾಡುವಾಗ ಅದು ಪ್ರಾಣ ಬರ್ತದೆ. ಆ ಪ್ರಾಣದ ಪ್ರವಾಹದಿಂದಾಗಿ ನಮ್ಮಲ್ಲಿ ಇಂತಿಂಥ ಪರಿವರ್ತನೆ ಉಂಟಾಗ್ತದೆ. ಆ ಸಮಯದಲ್ಲಿ ನಾವು ಶಿರಸ್ತ್ರಾಣ ಶಿರಸ್ತ್ರಾಣ ಇಲ್ಲದೆ ಹೊರಗಡೆ ಹೋಗಬಾರ್ದು, ಬಿನಾ ಪಗಡಿಕೆ ಬಾಹರ್ ನೈಜಾನ ಅನ್ನೋ ಕಲ್ಚರ್ ಇತ್ತಲ್ವ ನಮ್ಮಲ್ಲಿ. ಶಿರ ನಾವು ಚಿಕ್ಕವರಿದ್ದಾಗ ಶಿರಸ್ತ್ರಾಣ ಇಲ್ಲದೆ ತಲೆ ಮೇಲೆ ಟೊಪ್ಪಿಗೆ ಇಲ್ಲದೆ ಬೋಳ್ ತಲೆ ಇಟ್ಕೊಂಡು ಓಡಾಡಬಾರ್ದು ಹಂಗೆ ಅಂತ ಬೈತಿದ್ರು.
ಮಹಾರಾಷ್ಟ್ರದಲ್ಲಿ ಕಂಪಲ್ಸರಿ ಇದೆ ಸರ್.
ಹಾ, ಶಿರಸ್ತ್ರಾಣದ ಸಂಸ್ಕೃತಿ ಹೊರಟೋಗಿದೆ ಇವಾಗ, ಆದ್ರೆ ಅದು ಇತ್ತಲ್ವ. ಇದು ವೈಜ್ಞಾನಿಕ ಜೀವನ ಕ್ರಮ ಅಲ್ವಾ ಇದು. ಸೊ ಹೀಗೆ ಇತಿಹಾಸ ಕೇಂದ್ರಿತ ಅಲ್ಲ ಅನ್ನೋದು ಮಾತ್ರವಲ್ಲದೇ ಅದು ವೈಜ್ಞಾನಿಕವೂ ಆಗಿದೆ.